ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Shivabhakta Mallu dange ಮಾತಾಡ್ತಾ ಇರೋದು. ಏನು ಇವತ್ತು ಸಂಡೇ ಇದೆ ಅಂತ ಒಂದು ಒಳ್ಳೆ ಪ್ಲೇಸ್ ನೋಡೋಣ ಅಂತ ಹೊರಟಿದ್ದೀನಿ. ಗೌರ್ಮೆಂಟ್ ಬಸ್ ಹತ್ಕೊಂಡು ಪಾಸ್ ತಗೊಂಡೆ. ಎಷ್ಟಪ್ಪ ಅಂದರೆ ಒಂದು 80 ರೂಪಾಯಿ ಕೊಟ್ಟು ಪಾಸ್ ತೊಗೊಂಡು ಪಾಸ್ ವೇಸ್ಟ್ ಮಾಡೋಣ ಅಂತ, ವೇಸ್ಟ್ ಮಾಡಬಾರ್ದು ಅಂತ ಗೌರ್ಮೆಂಟ್ ಬಸ್ ಹತ್ಕೊಂಡು ಒಂದು ಒಳ್ಳೆ ಇರೋದು ಎಂಜಾಯ್ಮೆಂಟ್ ಮಾಡಿ ಬರೋಣ ಅಂತ ಹೊರಟಿದ್ದೀನಿ. ಯಾವ ಪ್ಲೇಸ್ ಅಂದರೆ ಅದುವೇ ನೋಡಿ, ಕರ್ನಾಟಕದ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್. ಇದು ಇರೋದು ಬೆಂಗಳೂರು ಡಿಸ್ಟಿಕಲ್ಲಿ. ಇದು ನೋಡೋಣ ಅಂತ ಬಂದಿದ್ದೀನಿ. ಒಳಗಡೆ ಏನೇನಿದೆ ಏನೇನಿಲ್ಲ ಎಲ್ಲನೂ ನೋಡೋಣ ಅಂತ. ನೀವು ಬನ್ನಿ, ನಿಮಗೂ ತೋರಿಸ್ತೀನಿ, ಬಂದು ನೋಡೋಣ. ಒಳಗಡೆ ಬಂದ ತಕ್ಷಣವೇ ಜಿಟ್ಟೆಗಳು, ಆನೆಗಳು ಎಲ್ಲ ಸ್ವಾಗತ ಮಾಡೋಕ್ಕೋಸ್ಕರ ಇಲ್ಲಿ ಚಿಟ್ಟೆಗಳದ್ದು ಸ್ಟ್ಯಾಚು ಹಾಕಿದ್ದಾರೆ. ಆದ್ಮೇಲೆ ಎಷ್ಟಿದೆ, ವಯಸ್ಕರಿಗೆ ಎಷ್ಟಿದೆ, ಮತ್ತೆ ಜೀಪ್ ರೈಡಿಂಗ್ ಎಷ್ಟಿದೆ, ಮತ್ತೆ ಸಫಾರಿ ಎಷ್ಟಿದೆ ಅಂತ ಒಂದು ಬೋರ್ಡೇ ಹಾಕಿದ್ದಾರೆ. ಯಾಕಂದ್ರೆ ಬಂದವರಿಗೆಲ್ಲ ಗೊತ್ತಾಗಲ್ಲ ಅಂತ ಹೊರಗಡೆ ನೋಡ್ಕೊಳ್ಳಿ ಬಿಫೋರ್ ಅಂತ ಹೊರಗಡೆನೆ ಹಾಕಿದ್ದಾರೆ. ಅಲ್ಲಿಂದ ನೆಕ್ಸ್ಟ್ ಬಂದೆ ನೋಡಿ ಟಿಕೆಟ್ ಕೌಂಟರ್ಗೆ. ಟಿಕೆಟ್ ಕೌಂಟ್ರಲ್ಲಿ ಬರೋವರೆಗೂ ಫುಲ್ ಕ್ಯೂ ಇತ್ತು. ಅಲ್ಲಿ ಒಂದು ಮ್ಯಾನ್ಯುವಲ್ ಟಿಕೆಟ್ ಇದೆ, ಒಂದು ಇನ್ನೊಂದು ನೋಡಿದ್ರೆ ಆನ್ಲೈನ್ ಟಿಕೆಟ್ ಬುಕ್ಕಿಂಗ್ ಮಾಡ್ಕೊಳ್ಳೋದು. ನಾನು ನೋಡಿ ಆನ್ಲೈನ್ ಟಿಕೆಟ್ ಬುಕ್ಕಿಂಗ್ಗೆ ಹೋದೆ. ಹೋಗು ಮುಂದೊಬ್ಬ ಅಣ್ಣ ನಿಂತಿದ್ದ, ಸರಿ ಅಣ್ಣ ಒಂದೇ ತೊಗೋತೀನಿ ಅಂತ ಅಷ್ಟರಲ್ಲಿ ತೊಗೊಂಡೆ. ನನ್ನ ಮೊಬೈಲ್ ಸ್ಕ್ಯಾನ್ ಮಾಡ್ಕೊಂಡು ಅಮೌಂಟ್ ಹಾಕಿ ಎರಡು ಟಿಕೆಟ್ ತೊಗೊಂಡೇ ಬಿಟ್ಟ. ಅಂದರೆ 120 ಕೊಟ್ಟು 240 ರುಪೀಸ್ ಕೊಟ್ಟು ಒಂದು ಎರಡು ಟಿಕೆಟ್ ತಗೊಂಡು ನ್ಯಾಷನಲ್ ಪಾರ್ಕ್ ನೋಡೋಣ ಅಂತ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀನಿ. ಅವ್ರು ತೊಗೊಳ್ರಿ ಅಂತ ಒಳಗಡೆ ಹೋಗೋವ್ರಿಗೆ ಲೈಟಿಂಗ್ ಚೆನ್ನಾಗಿದೆ ಎಲ್ಲನೂ. ಒಳಗಡೆ ಎಂಟ್ರಿ ಆದಮೇಲೆ ಫಸ್ಟ್ ನೋಡಿರೋ ಪ್ರಾಣಿನೇ zebra. Black colour white colour ಇತ್ತು ಜಿಬ್ರಾ ನೋಡಿಬಿಟ್ಟೆ. ಏನಪ್ಪ ನ್ಯಾಷನಲ್ ಪಾರ್ಕ್ ತೋರಿಸ್ತೀನಿ ಅಂತ ಅವನೇ ತಿರುಗಾಡ್ತಾನೆ ಎಲ್ಲ ಕಡೆ ಅನ್ಕೋಬಿಡ್ರಿ. ನಾನು ಕರಡಿ ಸಿಂಹ ನೋಡ್ಬೇಕಂತ ಬಂದೆ. ಸಿಂಹ ಕರಡಿ ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ಇಲ್ಲೇ ಕೂತಿದೆ ನೋಡಿ ಹುಲಿ. ಜೂ ಅಲ್ಲಿ ಹೋಗಿ ಪ್ರಾಣಿ ತೋರಿಸ್ತಾನೆ ಅಂದ್ರೆ ಪ್ರಾಣಿಗಳೇ ಇಲ್ಲ ಗುರು ಇಲ್ಲಿ. ಅಲ್ಲಿ ಒಂದು ಇಲ್ಲೊಂದು ಪ್ರಾಣಿಗಳಿದೆ. ಅದು ನೋಡಿದ್ರೆ ರಿಮೋಟ್ ಕಂಟ್ರೋಲ್ ಮೇಲೆ ಹೋದಂಗೆ ಇಲ್ಲಿಂದ ಅಲ್ಲಿಗೆ ಹೋಗುತ್ತೆ, ಅಲ್ಲಿಂದ ಇಲ್ಲಿಗೆ ಬರುತ್ತೆ. ಎಲ್ಲಾನು ಪ್ರಾಣಿಗಳೇ ಇಲ್ಲ. ಈ ಜೂಗ್ ಬಂದು ನೀವು ಪ್ರಾಣಿಗಳು ನೋಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ಬೋಟ್ ರೈಡಿಂಗ್ ಅಂತೂ ಮಿಸ್ ಮಾಡ್ಲೇಬೇಡಿ. ಯಾಕಂದ್ರೆ ಬೋಟ್ ನಿಮ್ ಕೈಯಲ್ಲೇ ಕೊಡ್ತಾರೆ, ನೀವು ಹೆಂಗ್ ಬೇಕಾದ ಹಂಗ್ ನಡೆಸ್ಬೋದು. ಯಾಕಂದ್ರೆ ಒಳಗಡೆ ಚೆನ್ನಾಗಿ ಫೋಟೋ ಬರುತ್ತೆ, ಚೆನ್ನಾಗಿ ಫೋಟೋ ತಕ್ಕೊಳ್ಳಿ. ಆ ಬೋಟ್ ನೋಡ್ಕೊಂಡು ನೆಕ್ಸ್ಟ್ ಏನಪ್ಪಾ ನೋಡ್ಬೇಕಂದ್ರೆ ಈ ಆನೆಗಳು ನೋಡುತ್ತಿದ್ದೆ. ಆನೆಗಳ ಮುಂದೆ ಆ ಮಾವುತ ಕೂತಿದ್ದ. ಮಾವುತನ ಆವಾಗಿಂದ ಎಲ್ಲರೂ ಕಾಯ್ತಾ ಇರೋದೇ ನಮ್ಮ ಕಾಡಿನ ರಾಜ ಸಿಂಹ. ಸಿಂಹ ನೋಡಕ್ಕೆ ಎಲ್ಲರೂ ಜನಸಾಗರ ಕಾಯ್. ಆ ಸಿಂಹ ಬಿಡ್ರಿ, ಇಲ್ಲಿ ನೋಡ್ರಿ ಚಿರತೆಗಳು, ಒಂದ್ರಕ್ಕಿಂತ ಒಂದು ಚಿರತೆಗಳು ಬಂದವು. ಈ ಚಿರತೆ ನೋಡಿ ಸಿಂಹ ಸತ್ತಂಗ್ ಬಿದ್ದಿತ್ತು. ಅಷ್ಟೊಂದು ತೋರಿಸಿ ಮತ್ತೆ ಚಿರತೆಗಳು ನೋಡೋಣ ಅಂತ ಮುಂದ್ಗಡೆ ಹೋಗ್.
ಇದರಲ್ಲಿ ಯಾವ ಪ್ರಾಣಿ ಇಷ್ಟ ಆಗಲಿಲ್ಲ ಅಂದ್ರೆ ನಮಗೆ ಕೋತಿ ಮಾತ್ರ ಇಷ್ಟ ಆಯ್ತು. ಕೋತಿ ಥರನೇ ಇತ್ತು ಇದು, ಕೋತಿನೇ. ಮತ್ತೆ ಕೋತಿ ಬಿಟ್ಟರೆ ಬೇರೆ ಇಲ್ಲ. ನಾವು ಕೋತಿಗಳಕ್ಕಿಂತ ಕೋತಿಗಳಾಗಿದ್ವಿ. ಅಲ್ಲಿ ಹೋಗಿ ಅದಕ್ಕೆ ಕೆಣಕ್ತಾ ಇದ್ವಿ. ಆ ಕಡೆ ಈ ಕಡೆ ಕೋತಿ ಓಡಾಡ್ತಾ ಇತ್ತು, ಜನರು ನಮಗೂ ಬೈತಿದ್ರು. ಹಾಗೆ ಒಂದು ಎರಡು ಮೂರು ಫೋಟೋ ತಗೋಬೇಕಂತ ಆ ಕಡೆ ಈ ಕಡೆ ಪೋಸ್ ಕೊಟ್ಟು ಫೋಟೋ ತಗೊಂಡೆ. ಇದು ಒಂದು ವಿಚಿತ್ರ ಕೋತಿ ಇತ್ತು. ತಲೆಯಲ್ಲಿ ಏನಕ್ಕೆ ಏನು ಏಟು ಹಾಕಿರೋ ಗೊತ್ತಿಲ್ಲ, ತಲೆ ಹೊಡೆದೋಗಿತ್ತು. ಹಾಗೆ ಇಲ್ಲಿ ನೀಲಗಿರಿ ಪರ್ವತದ ಒಂದು 3D effect movie ಹಾಕಿದ್ರು. ಆ 3D effect sir ಕೇಳಿದೆ, ಸರ್ ಎಷ್ಟು ಅಂದೆ, ಬನ್ನಿ ಸರ್ ಮೂವಿ ನೋಡೋಣ ಅಂತ ಬಂದಿದ್ದೀನಿ. ನೀವು ನೋಡಿ ಸ್ಕ್ರೀನ್. ಮತ್ತು ನೀಲಗಿರಿ ಪರ್ವತ ಎಲ್ರಿಗೂ ಗೊತ್ತಾಗಬೇಕಂತ ಒಂದು ಅರಣ್ಯದ ವಿಡಿಯೋ ಮಾಡಿ ಎಲ್ರಿಗೆ ಡಿಸ್ಪ್ಲೇ ಹಾಕಿ ತೋರಿಸ್ತಾ ಇದ್ರು. ಡಿಸ್ಪ್ಲೇ ನೋಡಿದ್ವಿ. ನೋಡಿಬಿಟ್ಟು ಇನ್ನೇನು ಟೈಮ್ ಆಗಿದೆ ಅಂತ ಸರ್ ಇನ್ನೂ ತಿರುಗಾಡಬೇಕಿತ್ತು ಎಕ್ಸಿಟ್ ಆಗೋಕ್ಕೆ, ಎಕ್ಸಿಟ್ ಆಗ್ತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಇದರ ಅಭಿಪ್ರಾಯ ಏನಾಯ್ತು ಅಂತ ತಿಳಿಸಿ.